ರೈತರ ಭೂ ಖರೀದಿ ಪರಿಹಾರ ಬೆಂಬಲ ಬೆಲೆ ನೀಡುವಲ್ಲಿ ಕೆಐಡಿಬಿ ವಿಫಲ, ರಸ್ತೆ ತಡೆಗೆ ಮುಂದಾದ ರೈತರು. ಕೆಐಡಿಬಿ ಅಧಿಕಾರಿಗಳು ರೈತರಿಗೆ ಹಲವಾರು ಭೂ ದಾಖಲೆಗಳನ್ನು ನೀಡುವಂತೆ ಸೂಚಿಸುವ ಮೂಲಕ ಮಧ್ಯವರ್ತಿಗಳ ಹಾವಳಿಗೆ ಅವಕಾಶ ಮಾಡಿಕೊಡುತ್ತಿದ್ದಾರೆ. ಭೂಮಿಗೆ ಸಂಬಂಧಿಸಿದ ಎಲ್ಲಾ ದಾಖಲೆಗಳು ತಾಲೂಕು ಕಚೇರಿಯಲ್ಲಿ ಇರುವಾಗ ದಾಖಲೆ ನೀಡುವಂತೆ ರೈತರಿಗೆ ನೋಟಿಸ್ ನೀಡುವ ಅಗತ್ಯವಾದರೂ ಏನಿದೆ ಎಂದು ಕೆಪಿಸಿಸಿ ವಕ್ತಾರ ಜಿ ಲಕ್ಷ್ಮೀಪತಿ ಆಗ್ರಹಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೈಗಾರಿಕೆ ಸೇರಿದಂತೆ ಇತರೆ ಉದ್ದೇಶಗಳಿಗೆ ಸರ್ಕಾರ ರೈತರ ಕೃಷಿ ಭೂಮಿ ಸ್ವಾಧೀನ ಮಾಡಿಕೊಳ್ಳುವಾಗ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಎರಡ್ ಸಾವಿರದ ಹದಿಮೂರರ ಭೂ ಸ್ವಾಧೀನ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಕೇಂದ್ರ ಸರ್ಕಾರ ಮಾಡಿರುವ ಕಾನೂನುಗಳನ್ನು ಬದಿಗೊತ್ತಿರುವ ಅಧಿಕಾರಿಗಳು ನಾಗದೇನಹಳ್ಳಿ, ಕೊನಘಟ್ಟ ಹಾಗೂ ಕೋಡಿಹಳ್ಳಿ, ಆದಿನಾರಾಯಣ ಹೊಸಹಳ್ಳಿ ಗ್ರಾಮಗಳ ಒಂಬೈನೂರ ತೊಂಬತ್ತು ಎಕರೆ, ಲಿಂಗನಹಳ್ಳಿ ಗ್ರಾಮದ ಸುತ್ತ ಐನೂರ ಎಪ್ಪತ್ತು ಎಕರೆ ರೈತರ ಫಲವತ್ತಾದ ಭೂಮಿಗೆ ಅವರದೇ ಆದ ಮಾನದಂಡಗಳ ಆಧಾರದ ಮೇಲೆ ಬೆಲೆಯನ್ನ ನಿಗದಿ ಮಾಡಿಕೊಂಡು ಬಲವಂತವಾದ ಭೂಸ್ವಾಧೀನ ಮಾಡಿಕೊಳ್ಳಲು ಮುಂದಾಗಿರುವುದು ಖಂಡನೀಯ. ತಾಲೂಕಿನಲ್ಲಿ ಅಭಿವೃದ್ಧಿಗೆ ಕೈಗಾರಿಕೆಗಳ ಸ್ಥಾಪನೆ ಮುಖ್ಯ. ಆದರೆ ರೈತರ ಭೂಮಿಗೆ ಸರ್ಕಾರ ರೂಪಿಸಿರುವ ಕಾನೂನುಗಳನ್ನು ಗಾಳಿಗೆ ತೂರಿರುವ ಅಧಿಕಾರಿಗಳು ವೈಜ್ಞಾನಿಕ ಬೆಲೆ ನೀಡದೆ ತಮಗಿಷ್ಟ ಬಂದ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ರೈತರ ಕೃಷಿ ಭೂಮಿಗೆ ಸೂಕ್ತ ಬೆಲೆ ನಿಗದಿಪಡಿಸುವಂತೆ ಆಗ್ರಹಿಸಿ ಜನವರಿ ಒಂಬತ್ತರಂದು ನಾಗದೇನಹಳ್ಳಿ ಸಮೀಪ ರಸ್ತೆ ತಡೆ ನಡೆಸುವ ಮೂಲಕ ಅಮರಣಾಂತ ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದೆಂದು ಹೇಳಿದರು.
ಪರಿಹಾರ ಧನ ಸಾಕಾಗಲ್ಲ ಅಂತೇಳಿ ನೀವು ಮುಖ್ಯಮಂತ್ರಿಗಳ ಹತ್ರ, ಕೈಗಾರಿಕಾ ಸಚಿವರ ಹತ್ರ, ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ, ಕಂದಾಯ ಸಚಿವರ ಹತ್ರ ಅನೇಕ ಮನವಿಗಳನ್ನು ಕೊಟ್ಟು, ಈವನ್ ಬೆಳಗಾಮಲ್ಲಿ ಅಧಿವೇಶನ ನಡೀತಿರ್ಬೇಕಾದ್ರೆ ಅಲ್ಲಿಗೂ ಸಹ ಒಂದು ನಿಯೋಗ ಹೋಗಿದ್ವಿ. ಅದೆಲ್ಲ ಅಧಿಕಾರೇತರ ವ್ಯಕ್ತಿಗಳಾದರೆ ಅಧಿಕಾರಿಗಳಾದಂಥ ಏನು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂಥ ಡಾಕ್ಟರ್ ಸೆಲ್ವಕುಮಾರ್ ಅವ್ರನ್ನ ಭೇಟಿಯಾಗಿದ್ವಿ. ಮತ್ತು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಸಿ ಇ ಒ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಡಾಕ್ಟರ್ ಮಹೇಶ್ ಅವ್ರನ್ನ ಭೇಟಿಯಾಗಿದ್ವಿ. S L O special land acquisition officer ಆದಂಥ ಬಾಳಪ್ಪನವ್ರಿಗೆ ಅನೇಕ ಸಾರಿ ಮನವಿ ಮಾಡಿದ್ವಿ. ಜಿಲ್ಲಾಧಿಕಾರಿಗಳಾದಂಥ ಶಿವಶಂಕರ್ ಅವ್ರಿಗೂ ಅನೇಕ ಬಾರಿ ಮನವಿ ಮಾಡಿದ್ವಿ.
ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ತಾಳ್ಮೆಯಿಂದ ಹೋಗಿ ಅಂತ ಹೇಳಿ ತಾಳ್ಮೆಯಿಂದ ನಮ್ಮ ರೇಟನ್ನ ನಾವು ಕೇಳಿದೀವಿ. ಅವ್ರು ನಮ್ ಪರಿಗಣಿಸಿಲ್ಲ, ಎಲ್ಲೂ ಪರಿಗಣಿಸಿಲ್ಲ. ಅದಕ್ಕೋಸ್ಕರ ಏನಾದ್ರೂ ಅವ್ರಿಗೆ ಏನಾದ್ರು ಅಕಸ್ಮಾತ್ ಇನ್ನು ಏನು ಇವತ್ತೇನು ಪೇಪರ್ನಲ್ಲಿ ನಿಮ್ಮ ಮೀಡಿಯಾಗಳಲ್ಲಿ ಬರೋದನ್ನೆಲ್ಲ ನೋಡಿ ಏನೋ ಸರ್ಕಾರದ ಹೋಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಮುನಿಯಪ್ಪನವ್ರು ಇರ್ಬೋದು, ಕೃಷ್ಣ ಬೈರೇಗೌಡರು ಇರ್ಬೋದು, ಆಮೇಲೆ ಕೃಷ್ಣ ಈಗೇನು ಲಕ್ಷ್ಮೀಪತಿ ಹೇಳಿದ್ರಲ್ಲ, ಇಷ್ಟೆಲ್ಲ ಆಫೀಸರ್ಗಳು ಎಲ್ಲ ಎಂ ಬಿ ಪಾಟೀಲ್ ಎಲ್ಲ ಕೇಳಿಸ್ಕೊಂತಾರೆ. ಇದನ್ನ ಕೇಳಿಸ್ಕೊಂಡು ನಾಳೆ ನಾಡ್ದು ಕರೆದು ನಮ್ಮ ರೈತರನ್ನ ಕೊನಘಟ್ಟ, ಕೋಡಹಳ್ಳಿ, ಲಿಂಗನಹಳ್ಳಿ, ಆದಿನಾರಾಯಣ ಹೊಸಹಳ್ಳಿ, ನಾಗದೇನಹಳ್ಳಿ ನಮ್ಮನ್ನೆಲ್ಲ ಕೂತ್ಕೊಂಡು ಒಂದು ವೈಜ್ಞಾನಿಕ ರೇಟ್ ಫಿಕ್ಸ್ ಮಾಡಿದ್ರೆ ಮಾತ್ರ ನಾವು ಜಮೀನ್ ಕೊಡ್ತೀವಿ. ಅದರ್ವೈಸ್ ನಾವು ಮಂಗಳವಾರ ಮಾಡೋ ಏನ್ ನಾವು ಸ್ಟ್ರೈಕ್ ಮಾಡ್ತೀವಲ್ಲ, ಲಾರಿಗಳು ನಿಲ್ಲಿಸ್ತೀವಲ್ಲ, ಯಾವುದೇ ಕಾರಣಕ್ಕೂ ನಾವು ಬಗ್ಗೋ ಬಗ್ಗೋ ಜನನೇ ಅಲ್ಲ.
ಯಾಕೆಂದ್ರೆ ಇದು ಆಸ್ತಿ ಕಳ್ಕೊಂಡು ಆಸ್ತಿ ಕಳ್ಕೊಂಡು ಏನೆಲ್ಲ ಕಳ್ಕೊಂಡು ನಾವ್ ಯಾಕೆ ಕೊಡ್ಬೇಕು? ನಮ್ಗೆ ನಮ್ ನಾವು ಆಸ್ತಿ ಕಳ್ಕೊಂಡ್ಮೇಲೆ ನಾವ್ ಇನ್ನೊಂದ್ ಕಡೆ ಜಮೀನ್ ತಗೊಂಬೇಕಾದ್ರೆ ಅದಕ್ಕೆ
ಸುದ್ದಿಗೋಷ್ಠಿಯಲ್ಲಿ ರೈತರಾದ ಟಿಎಪಿಸಿಎಂಎಸ್ ನಿರ್ದೇಶಕರಾದ ಆನಂದ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾರಾಯಣಗೌಡ, ನರಸಿಂಹಮೂರ್ತಿ, ನಿವೃತ್ತ ಶಿಕ್ಷಕ ಕೃಷ್ಣಪ್ಪ, ನಾರಾಯಣಸ್ವಾಮಿ, ಬಾಬು ಮತ್ತಿತರರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.